Good morning, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಭಾನುವಾರ, ಬೆಳಗ್ಗೆನೇ ಈಗ ಊರಿಗೆ ಹೋಗ್ತಾ ಇದ್ದೀವಿ. ನಾನು ತನು ಇಬ್ಬರು ರೆಡಿಯಾಗಿದ್ದೀವಿ. ನನ್ನ ಹಸ್ಬೆಂಡ್ ಬರ್ತಾಯಿಲ್ಲ, ನಾನು ತನು ಇಬ್ಬರೇ ಹೋಗ್ತಾ ಇದ್ದೀವಿ. ಗಂಟೆ ನೋಡ್ಬೋದು, ನಾಲ್ಕು ನಾಲ್ಕು ಮೂವತ್ತೈದು ಆಯಿತು. ಒಂದು ಐದೂವರೆ ಅಷ್ಟೊತ್ತಿಗಾದರೂ ಬಸ್ ಹಿಡಿಬೇಕು ಅಂತೇಳಿ ಹೋಗ್ತಾ ಇದ್ದೀವಿ. ಬೇಗ ಹೋಗೋಣ ಅಂತೇಳಿ. ಮುಂಚೆನೇ ಹೋಗ್ತಿದ್ದು, ತನು ಟ್ಯೂಷನ್ ಬೇರೆ ಇತ್ತು, ಹಂಗಾಗಿ ಹೋಗೋಕ್ಕಾಗಲಿಲ್ಲ. ಇವತ್ತು ನಮ್ಮೂರಲ್ಲಿ ಜಾತ್ರೆ ಬೇರೆ ಇದೆ. ತೇರು ಎಳೆಯುವಷ್ಟೊತ್ತಿಗಾದರೂ ಹೋಗಬೇಕು ಅಂತ ಹೊರಟಿದ್ದೀವಿ, ನೋಡಬೇಕು. ಓಕೆ, ನನ್ನ ಹಸ್ಬೆಂಡಲ್ಲಿ ಗಾಡಿ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಇನ್ನೇನು ಹೊರಡೋದಷ್ಟೇ. ನಮ್ಮನ್ನು ಮೆಜೆಸ್ಟಿಕ್ಕಿಗೆ ಡ್ರಾಪ್ ಹಾಕಿ ಬರ್ತಾರವರು. ತನು ಬ್ಯಾಗ್ ತೊಗೊಂಡಿದ್ದಾಳೆ. ಅವಳದು ಪ್ರಾಜೆಕ್ಟ್ ವರ್ಕ್ ಎಲ್ಲ ಇದೆ ಸ್ಕೂಲ್ದು, ಅದನ್ನೆಲ್ಲ ಮಾಡ್ಕೋಬೇಕು ಅಂತೇಳಿ ಒಂದಿಷ್ಟು ಬುಕ್ಸ್ಗಳು ಜಾಸ್ತಿನೇ ಇದೆ, ಹಾಗಾಗಿ ಬ್ಯಾಗ್ನೇ ತೊಗೊಂಡಿದ್ದಾಳೆ, ಸ್ಕೂಲ್ ಬ್ಯಾಗು. ಲಗೇಜೆಲ್ಲ ಪ್ಯಾಕ್ ಆಗಿದೆ, ಲಗೇಜೆಲ್ಲ ಪ್ಯಾಕ್ ಆಗಿದೆ. ಇನ್ನು ಹೊರಡ್ತಾ ಇರೋದಷ್ಟೇ. ಫ್ರೆಂಡ್ಸ್, ಮೂರು ಗಂಟೆಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ ಬೇಗ ಬೇಗ ರೆಡಿಯಾಗಿ ಈಗ ಹೋಗ್ತಾ ಇದ್ದೀವಿ. ಬೆಳಗ್ಗೆನೆ ಎಷ್ಟು ಜನ ಇದ್ದಾರೆ ನೋಡಿ ಮಾರ್ಕೆಟಲ್ಲಿ.
ಇಷ್ಟು ಬೆಳಗ್ಗೆನೆ ಓಪನ್ ಆಗಿದೆ.
ಫ್ರೆಂಡ್ಸ್, ಗಂಟೆ ಐದು ಹೊತ್ತಾಯಿತು. ಫ್ರೆಂಡ್ಸ್, ಗಂಟೆ ಈಗ ಐದು ಹೊತ್ತಾಯಿತು. ತನು ಹೊಟ್ಟೆ ಹಸಿವು ಅಂತ ಹೇಳ್ತಾ ಇದ್ಲು. ಅಂದರೆ ಬೇಗ ಇದ್ದಿದ್ಲಲ್ವ, ಹಂಗಾಗಿ. ಇನ್ನು ಹೋಗಿ ಬಸ್ಸು ಸ್ಟಾಪ್ ಕೊಡೋ ಹೊತ್ತಿಗೆ ಒಂದು ಒಂಬತ್ತು ಗಂಟೆ ಎಂಟೂವರೆ ಆಗ್ಬೋದೇನೋ. ಅಷ್ಟೋ ತನಕ ಅವಳಿಗೆ ಆಗಲ್ಲ ಅಂತೇಳಿ ಇಲ್ಲಿ ಒಂದು ಫುಡ್ ಕಾರ್ಟ್ ಥರ ಇರುತ್ತಲ್ವ ಗಾಡಿ, ಅದರಲ್ಲಿ ಬೆಳಗ್ಗೆನೇ ತಿಂಡಿ ರೆಡಿಯಾಗಿತ್ತು. ತನು ಏನು ತಗೊಂಡೆ? ಟೊಮೆಟೊ ಬಾತಾ?
ಹ್ಞೂ.
ತನು ಟೊಮೆಟೊ ಬಾತು, ನಾನು ಪೂರಿ ಮತ್ತು ವಡೆ ತೊಗೊಂಡಿದ್ದೀನಿ. ನನ್ನ ಹಸ್ಬೆಂಡ್ ತೊಗೊಬಂದು ಕೊಟ್ಟರು. ಇವತ್ತು ತಿನ್ಕೊಂಬಿಟ್ಟು ಇನ್ನೇನು ಮೆಜೆಸ್ಟಿಕ್ ಹತ್ರದಲ್ಲೇ ಇದ್ದೀವಿ, ಮೆಜೆಸ್ಟಿಕ್ಕಿಗೆ ಹೋಗೋದು. ಎಲ್ಲಿ ಟೊಮೆಟೊ ಬಾತು ತೋರಿಸು.
ಬಿಸಿದಲ್ಲ.
ಇಲ್ಲ, ವಡೆನಾ? ತಿನ್ನು ತಿನ್ನು, ಚೆನ್ನಾಯ್ತಾ?
ಹ್ಞೂ.
ಹ್ಞೂ ಆಯಿತು ತಿನ್ನು.
ಜಾಸ್ತಿ ಮಸಾಲೆ ಇಲ್ಲ, ಟೇಸ್ಟ್ ಮಾಡಿ.
ನಂಗೆ ಗ್ಯಾಸ್ಟ್ರಿಕ್ ಆಗುತ್ತೆ ಚಿನ್ನಿ ಮಸಾಲೆ ತಿಂದರೆ.
ಚೆನ್ನಾಗಿಲ್ವಾ?
ಹ್ಞೂ ಚೆನ್ನಾಯ್ತಾ?
ಜಾಸ್ತಿ ಮಸಾಲೆನೂ ಹಾಕಿಲ್ಲ.
ಪೂರಿ ತಿನ್ನಿಸ್ಲಾ?
ಪೂರಿ ಜೊತೆ ಏನು?
ಚಟ್ನಿ ಚಟ್ನಿನೋ ಸಾಗುನೋ ನಂಗಂತೂ ಗೊತ್ತಿಲ್ಲ ಅದೇನು.
ಗಾಂಧಿ ಬಜಾರ್ ಎಷ್ಟು ಖಾಲಿ ಹೋಯ್ತು.
ಹಾಂ
ಏನಿದು ಸ್ಮೆಲ್ಲು?
ಮನೆ ಆಯ್ತು ಬರೋದಾ? ಬಾಯ್, ಹುಷಾರು. ಮನೆ ಕಡೆ ಬಟ್ಟೆ ಎಲ್ಲ ತೆಗ್ದಿಡು. ಹ್ಞೂ ಬಾಯ್. ಕೊಡೋ ಇಲ್ಲಿ ಬಾ.
ಎತ್ತಕ್ಕಾಗುತ್ತಾ ಅಥವಾ ಇನ್ನೊಂದ್ ಕಡೆ ನಾನು ಇಟ್ಕೊಂಡ್ಲಾ? ಹಾ.
ಹಾಂ ಫ್ರೆಂಡ್ಸ್, ಬರೋವಷ್ಟೊತ್ತಿಗೆ ಐದು ಮೂವತ್ತೈದು ಆಗೋಯ್ತು. ಐ ಐದೂವರೆ ಬಸ್ಸು ಮಿಸ್ ಆಯಿತು. ಆಮೇಲೆ ನಾವು ನಾನ್ ಸ್ಟಾಪ್ ಹಾಸನ್ಗೆ ಹತ್ತಿದ್ವಿ. ಆರು ಗಂಟೆ ಬಸ್ಸು ಆರು ಗಂಟೆಗೆ ಹೊರಡ್ತು. ಆರು ಗಂಟೆಗೆ ಹೊರಟು ಹಾಸನ ತಲುಪುವಷ್ಟೊತ್ತಿಗೆ ಸುಮಾರು ಹತ್ತು ಗಂಟೆ ಹತ್ತತ್ರನೇ ಆಗೋಯ್ತು. ಅಂದರೆ ಒಂಬತ್ತು ಮುಕ್ಕಾಲು ಹತ್ತತ್ರ ಆಯಿತು. ಅಲ್ಲಿಂದ ಇವಾಗ ಸೀದಾ ಚಿಕ್ಕಮಂಗ್ಳೂರು ಬಸ್ಸಿಗೆ ಹತ್ಕೊಂಡು ಚಿಕ್ಕಮಂಗ್ಳೂರಲ್ಲಿ ಇಳಿದು ಇವಾಗ ಆಟೋದಲ್ಲಿ ಊರ ತನಕ ಹೋಗ್ತಾ ಇದ್ದೀವಿ. ಸುಸ್ತಾಗಿ ಹೋಗ್ಬಿಡ್ತು ಫ್ರೆಂಡ್ಸ್. ಬೆಳಗ್ಗೆ ಅಷ್ಟು ಬೇಗ ಎದ್ದು ಊರು ತಲುಪೋಷ್ಟೊತ್ತಿಗಂತೂ ಸಾಕಪ್ಪ ಅಂತ ಅನ್ನಿಸ್ಬಿಡ್ತು. ಆದರೂ ಚಿಕ್ಕಮಂಗ್ಳೂರು ನೋಡಿದಾಗ ಏನೋ ಒಂಥರ ಮನಸ್ಸಿಗೆ ಸಂತೋಷ ಆಗುತ್ತೆ, ನಮ್ಮೂರಲ್ವಾ ಅಂತೇಳಿ ಒಂಥರ ಖುಷಿ ಆಗುತ್ತೆ. ಚಿಕ್ಕಮಂಗ್ಳೂರಲ್ಲಿ ಎಲ್ಲಿ ನೋಡಿದ್ರು ಓಡಾಡಿದ್ರೂ ಸುಸ್ತು ಅನ್ಸಲ್ಲ, ಬಟ್ ಬೆಂಗಳೂರಲ್ಲಿ ಹಂಗೆ ಅನ್ಸಲ್ಲ, ತುಂಬ ಸುಸ್ತು ಅನಿಸುತ್ತೆ.
<laughs> Hi.
Welcome over to grandmother house coming.
Wow
ಆಯ್ತಾ, ಸಂಜೆ ಬರ್ತಾರಂತೆ.
ಆಂಟಿ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ನೋಡ್ಬೇಕು.
ಚಿಕ್ಕಪ್ಪ ಬಂತಾ?
ಚಿಕ್ಕಪ್ಪ ನಮ್ ಕಳಿಸಿ ಹೋಯ್ತು.
ಕಳಿಸೋಯ್ತಾ? ರಗಣೆ
ಕಾಳ ಓ ಚೆನ್ನಾಗಿದೆ ಕಣ, ನೀನ್ ಚೆನ್ನಾಗಿದ್ದೇನ? ಚಿಕ್ಕಪ್ಪ ಕಾಳು ಹಾಕ್ತಾ ಇದಾರೆ, ತಿಂಗಳ ಕಾಳ, ಬಟಾಣಿ ಕಾಳು, ತಿಂಗಳ ಕಾಳು.
ರಗಣೆಯ ಹಾಂ,
ನೀನ್ ಯಾವಾಗ ಬಂದೆ ಮಗಳು?
ನಾನು ಇವಾಗ ಸ್ವಲ್ಪ ಹೊತ್ತಾಯ್ತು ಆಂಟಿ. ಅಮ್ಮ, ನಂಗೊಂದು ಲೋಟ ನೀರು ಕೊಡು.
ನೀರು ಕೊಡೋದಿಲ್ಲವಾ? ಬಿಸ್ಲರಿ ನೀರು.
ಬಿಸ್ಲರಿಂದ ಯಾರು ತರಿಸಿದ್ಯಾ?
ಹ್ಞೂ.
ಅಬ್ಬಾ, ಒಳ್ಳೆ ಕೆಲಸ ಮಾಡಿದ್ಯಾ, ಕೊಡು ಅಪರೂಪಕ್ಕೆ.
ಹೇಳ್ತಾನೆ ಅವತ್ತಿಂದಲೂ ಹೇಳ್ತಾನೆ ಇದ್ದೆ, ತಂದ್ಕೊಡಲ್ಲ ಇಲ್ಲ.
ಹಾಂ
ಏನ್ ಮಾಡ್ತೀಯ?
ಏನ
ಮನೇಲಿಂದ ಹೋಗಿ ಮನೆ ತಕ್ಕ ಹೋಗಿ ಅಪ್ಪ ದುಡ್ಡು ಕೊಟ್ಟು ಬಂದೆ.
ಏನ
ನೀರು ಕುಡಿಯೋ ನೀರು ಆಯ್ತು, ಕುಡಿಯಲ್ಲ ಇವ್ರು. ಏನ್ ಮಾಡ್ತೀವಲ್ಲ, ಕಾಯಿಸ್ಕೊಟ್ರು ಕುಡಿಯಲ್ವಲ್ಲ.
ನಲ್ಲಿ ನೀರ?
ಆಂಟಿ, ಊರಿಗೆ ಬಂದಾಗ ನೀರ ಕುಡಿಯಲ್ಲ ನಾನು. ನೀರು ಕುಡಿದಂಗೆ ಹೋಗ್ತೀನಿ, ಕಾಯಿಲೆ ತಂದಿಕ್ಕಂತೀನಿ, ಹಂಗೆ ಆಗಿರೋದು ನನ್ನ ಕತೆ.
ಅದೇ ಬರಾಗ ಒಂದ್ ಬಾಟ್ಲಿ ತರ್ಸ್ಕೋಬೇಕು ದೊಡ್ಡದ.
ನಾನು ಹೇಳ್ತೀನಿ, ಇಲ್ಲಿ ತಂದು ಕೊಡೋರು ಯಾರು ಇಲ್ವಲ್ಲ ಆಂಟಿ.
ಅಲ್ಲಿ ಬಂದಾಗಂಗ ತರ್ಸಕ.
ಒಂದು ಬಾಟ್ಲಿ ತಂದಾಕ್ತಾನೆ.
ಕುಡಿಯೋಕ್ಕಾಗಲ್ಲ ನನಗೆ ನೀರು.
ಎರಡು ಹಾಕು ಅಂತ ಹೇಳಿದ್ದೆ.
ಹ್ಮ್.
ಇಲ್ಲ ಕಣಂಟಿ, ಇನ್ನೊಂದು ಹಬ್ಬದ ದಿವಸ ತಂದು ಕೊಡ್ತೀನಿ ಅಂತ ಹೋದ ನೋಡಿ, ಅದು ಅಡ್ರೆಸ್ ಇಲ್ಲ. ಏನ್ ಮಾಡ್ತೀನಿ? ಅವ್ರಿಗೆ ಅದ್ರಲ್ಲೇ ಜಾಸ್ತಿ. ನಾನು ಅದು ಮನೆ
ಈಗ ನಿನ್ ಬೇಕಾ?
ನೀರು ಬೇಕಂಟಿ.
ತರ್ಲಾ?
ಹ್ಞೂ ಆಂಟಿ.
ಕೊಡ.
ಕುಡಿಯಲ್ಲ ಇವ್ರು, ಏನ್ ಮಾಡ್ತೀನಿ? ಓ, ಇನ್ನೊಂದು ಬಾಟ್ಲಿ ಹಾಕೋದಿಲ್ಲ ಇಲ್ಲ, ಹಬ್ಬದ ದಿವಸ ಹಾಕೋತೀನಿ ಅಂತ ಹೋದ. ನಾಳೆ ನಾಳೆ ಅಂತ ನೋಡಿ, ನೀವು ತಂದು ಕೊಡ್ಲಿಲ್ಲ. ಮನೆ ತಂದು ಬೇಕಾಗ್ತದೆ ಹೋದ ಅವನು. ಆ ಫೋನ್ ನಂಬರ್ ಎಲ್ಲ ಫೋನ್ ಮಾಡೋಣ ಅಂದ್ರು.
ಹ್ಮ್.
ಕಡೆಗೆ ಅಲ್ಲೇ ಜಾತ್ರೆ ಬರ್ಬೋದು, ಹೋಗ್ ಬರ್ತೀನಿ ಬರ್ತೀನಿ ನೀನು.
ನೀವು ನೆನೆ ಬಂದ್ರ?
ಈಗ ಬಂದು ಆಂಟಿ, ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ.
ಈಗ ಬಂದ್ರ?
ಹ್ಞೂ.
ಹೂವಿನಾರು ಹೋಯ್ತನಕ್ಕ?
ಒಂದಕ್ಕ ಯಾಕೆ ಇಷ್ಟದವ್ರು ಬರ್ಲಿಲ್ವಲ್ಲ?
ಕೊಡಪ್ಪ, ನೀವು ಬಂದ್ರ?
ಒನ್ ಆಂಟಿ ಬಂದಿರ್ಬೇಕೇನ?
ನೀವು ನೀವು ಇಂಥದ್ದು ತಿನ್ನಕ್ಕಿಲ್ಲ ಅಂತ ಇಂಥದ್ದು ಅಂತ ಅನ್ನೋದು.
ತನುಪುಟ್ಟ, ನೀನು ಬೆಳಗ್ ಬಾ, ಅಲ್ಲೇ ಇರ್ಬೇಕು ನೋಡು. ಅವ್ವ, ಲಂಗ ಹುಷಾರು ನೀನು.
ಹ್ಮ್, ನಡಿ, ಕೊಡ್ತೀನಿ ನಾನು.
ಹ್ಞೂ.
ಸಾಕು.
ಕಾಲಿಗೆ ಇಟ್ಕೊಂತಾನೆ, ಮೈಗೆ ಇಟ್ಕೊಂಡು ಇಟ್ಕೊಂಡು ಪೂಜೆ ಮಾಡು ಆಯ್ತಾ? ಎಲ್ಲಿ ಅಲ್ಲ ಬೀಳ ಪೂಜೆ.
ಈ ಕಡೆ ಬಾ ಮನಸ್ವಿ. ಹಾಂ, ಬೆಳಗುಚ್ಚಿನಿ.
ಅಯ್ಯೋ, ಮಂತ್ರ ಹೇಳ್ಬಾರ್ದ?
ಆ
ಮಂತ್ರ ಹೇಳ್ಬಾರ್ದ ಎಡೆ ಅಲ್ವಾ?
ಬೇಡ, ಮಂತ್ರ ಬೇಡ ಇಷ್ಟೊತ್ತಲ್ಲಿ.
ಆಯ್ತು.
ಬೇಡ್ಕೊ, ಏನು ಬೇಡ್ಕೋಬೇಕಂತ ಗೊತ್ತಲ್ಲ.
ಗೊತ್ತು.
ಈ ಕಡೆ ಬಾ ಚಿನ್ನಿ.
ಒಳ್ಳೇದು ಮಾಡು, ನೀನು ಚೆನ್ನಾಗಿ ಓದಕ್ಕೆ ಇದ್ದೇ ಕೊಡಿ, ಚೆನ್ನಾಗಿ ಪಾಠ ಎಲ್ಲ ಪಾಸಾಗಿ ಮಾಡಿ.
ಹ್ಞೂ ಹ್ಞೂ
ದೇವ್ರು
ಹಾಂ
ನಮಗೆ ಇದೇ ಕಲರ್ ಕೊಟ್ಟಿರೋದು.
ಹೌದಾ?
ಇದು ಮತ್ತು ಪ್ಲಾಸ್ಟಿಕ್ ಲೋಟ ಬರೋ ನೀನು ಬರ.
Eating you all is coming.
ಏಯ್, ಸುಮ್ಮನೆ ಬಾಯಲ್ಲಿ ಕೇಳಬೇಕು.
ಆಂಟಿ ಬಾರ ಆಂಟಿ.
ಎಡೆ ಬೋಂಡ ಒಂಚೂರು ಇದು ತಿನ್ನು. ಸರ್ಬಟ್ಟಿ ಬಾ ಏಕೆ ಎಷ್ಟು ನಿಮ್ ತಟ್ಟೆ ಕೊಡ್ಲ, ಲೋಟ ಕೊಟ್ಕೊಳ್ಳೇನವ?
ಮಾ ಸ್ಪೂನ್ ಕೊಡಿ.
ಆ ಲೋಟಕ್ಕೆ ಬಿಡಿ, ಇಲ್ಲೆಲ್ಲ ನೋಡಿ ಅರ್ಧೋಗ್ಬಿಟ್ಟಿದೆ.
ಪೈಸೆ ಲೋಟ ಕೊಟ್ಕೊಳ್ಳು.
ಇದನ್ನ ತಿನ್ನಕ್ಕೆ ಡೌಟ್ ಆಗ್ತಿದೆ.
ಅದಕ್ಕೆ ಬಿಡ ತಟ್ಟೆ.
ಕುತ್ಕೊಂಡು
ಅದಕ್ಕೆ ಹೊಲ್ಲುವ.
ನೋವು ತಿನ್ನಕ್ಕೆ ನೆನ್ನೆ ಬಜ್ಜಿ ಮಾಡ್ಕೊಂಡು ತಿಂದಿ.
ಸಾಕು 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 ಸಾಕು.
ಎಲೆ ಐತಾ? ನೀನು ಪುಟ್ಟ.
ಹ್ಞೂ ಸಾಕು.
ನೀನು ಊಟ ಮಾಡುವ.
ಅಜ್ಜಿ, ನಂಗೆ ಚಿಕ್ಕ
ಮನಸ್ಸು
ನಾನು ಊಟಕ್ಕೆ ಬಾರಿ ನಾನು ಇಕ್ಕಿ ಯಾಕೆ ಬೇಕಾದ್ರೆ ಅಲ್ಲ ಏಕ ಏಮ ಏಮ
ಒಬ್ಬರೇ ಬಂದೇನಕ್ಕ? ಹ್ಮ್. ಬಂದ್ರ?
ಅವರು ಬಂದ್ರ?
ಏಮ ಏಮಕ್ಕ ಬರ್ಲಿಲ್ಲ ಬರ.
ಚಿಕ್ಕಪ್ಪ ಬರ್ಲಿಲ್ವೇನ ಆಂಟಿ? ಬಸವರಾಜ ಆಂಟಿ? ಅಬ್ಬಾ ದೇವಿ, ಚೆನ್ನಾಗಿದ್ದೀಯಾ?
ಓ, ಇಲ್ಲೇ ಇದ್ರ?
ಓ
ಹೇಳಿದ ಇವ್ರಿಗೆ ಹೇಳೋದು, ಅಯ್ಯೋ ನೀವು ನಿಮ್ಮ ಮಕ್ಕಳು ಒಪ್ಸಕ್ಕಾಗಲ್ಲ. ದೇವ್ರ ಮನೆ ಕದ ಚೇಂಜ್ ಮಾಡಿಸಿದ್ದು, ಆಮೇಲೆ ಡೋರ್ ಚೇಂಜ್ ಮಾಡಿಸಿದ್ದು, ಆಮೇಲೆ ಇನ್ನೂ ಏನೇನೋ ಚೇಂಜ್ ಮಾಡಿಸಿದ್ದು.
ಧ್ರುವ ಯಾಕೋ ಯಾಕೋ ಧ್ರುವ?
ಸರಿ ಇಲ್ಲ.
ಹಾಂ ಹ್ಞೂ ಬಿಡಿ ಸಾಕು. ಅವ್ರ ಮಿಸ್ಸಸ್ಸು, ಅವ್ರ ಮಗಳು, ಅವ್ರ ಮಗ, ಅವ್ರ ಹೆಂಡ್ತಿ.
ಬಿಡು ಇರ್ಲಿ.
ಏ ನಿಂತ್ಕೊಳ್ಸ ನೀನು ಮನಸ್ವಿ, ಎಲ್ಲ ಒಂದು ಫೋಟೋ ತೆಗಿತೀನಿ.
ಹಿಂದ್ಗಡೆ ನಿಂತ್ಕೊಳ್ಳಿ.
ಬರ್ರಿ ಇಲ್ಲಿ, ಇಲ್ಲಿ.
ನಿಂತ್ಕೊಳ್ರಿ, ಬರ ಇಲ್ಲಿ. ಎಲ್ಲೆಲ್ಲಿಗೆ ನಿಂತ್ಕೊಬೇಡಿ, ಬನ್ನಿ.
ಬನ್ನಿ ಆಚೆ ಮೇಲೆ.
ನಮ್ಮ ಅಮ್ಮ ಹೋಯ್ತೆ ಕಿಲೋಮೀಟ್ರ್ ದೂರ.
ನಾನು ಇಲ್ಲಿಗೆ ಬರ್ಲಿ ಇತ್ತ ಬಾಗಿಲೆಲ್ಲ ಬೀಳಂತೀವಿ ಅಂತ.
ಅದ್ ಈ ಕಡೆ ತೆಗಿಯಮ್ಮ.
ಬಾಗ್ಲೆಲ್ಲ ಬೀಳ್ತೈತೆ.
ಏ, ಅಲ್ಲೋಗ್ ತೆಗಿಯಮ್ಮ.
ತಡಿ,
ಒಳಗ ಅಲ್ಲ, ಅಲ್ಲಿ ನಿಂತ್ಕ, ಇಲ್ಲಿ ತೆಗಿ, ಇಲ್ಲಿ ನಿಂತ್ಕೊಂಡು ಒಳಗೊಂದು ತೆಗಿ.
ಅಲ್ಲಿ ನಂದ ಗೋಕುಲ ಬರ್ಲಿತ್ತಾ? ನಗಡಮ್ಮ, ಯಾಕಮ್ಮ ಮನೆ ಕಟ್ಕೊಂಡಿದೀಯಾ, ಖುಷಿಯಾಗಿ ನಗಾಡ್ಕೊಂಡಿರೋದು ಬಿಟ್ಟು.
ಸರಿಯಾಗಿ ಕಟ್ಟಿಲ್ಲ ತೋರಣ, ನೆಪ್ಪಿತೈತೆ ನೋಡು. ಆ ಮಳೆನೆ ಸಣ್ಣ ಕೊಡ್ದನ ನೆಪತೈತೆ.
ಹ್ಮ್.
ಹ್ಞೂ
ಅಕ್ಕ. ಅತ್ತೆ, ತಾರ ಅತ್ತೆ, ಮಧು ಅತ್ತೆ.
ನೀನು ಹೋಗ್ಲಿಲ್ವ ಅಲ್ಲಿಗೆ?
ನಾನು ಹೋಗಿ ಊಟ ಮಾಡ್ಕೊಂಡು ಸ್ವಲ್ಪ ಬಂದೆ.
ಏನು ಊಟ ಮಾಡಿದೆ?
ನಾನು ಸ್ವಲ್ಪ ಹಶ್ವಾದಂಗಿತ್ತು, ಅದಕ್ಕೆ ಸ್ವಲ್ಪ.
ಕಡುಬು ಮಾಡಿದ್ರೇನಂಟಿ?
ಕಡುಬು ಪಾಯಸ ಫಸ್ಟ್ ಟೈಮ್ ತಿಂದಿದ್ದು.
ಯಾರು ಮ ದಿಲು ಮಾಮ ಮನೆ ಕಡುಬಾ?
ಹ್ಮ್.
ಹೌದಾ?
ಕಡುಬು ಪಾಯಸ,
ನೀನ್ ಯಾಕೆ ಬರ್ಲಿಲ್ಲ ಅಂತ ಕೇಳಿದ್ವಿ.
ಹ್ಞೂ
ಕೋಸಂಬರಿ, ಪಲ್ಯ,
ಪಲ್ಯ.
ಹಾಂ
ಪಲಾವು, ಅನ್ನ ಮತ್ತೆ ಸಾಂಬಾರು.
ಪಲಾವು.
ಊಟ ಮಾಡ್ಬಾ.
ಎಲ್ಲರ ಮನೇಲೂ ಅದೇ ಸೇಮ್.
ಹ್ಞೂ
ನಾ ಕಡುಬು ಚೆನ್ನಾಗಿತ್ತು
ಅದನ್ನು ತಿಂದು ಎಲ್ಲರ ಕಣ್ಣು ರೆಡ್ ಆಗ್ಬಿಟ್ಟಿದೆ.
ಹೌದೇನಂಟಿ? ಏಕೆ?
ಅಯ್ಯೋ, ಬೀಚಿಗೆ ಹೋಗಿದ್ರಲ್ಲ. ಲಕ್ಕಿ
ಅವ್ರೇನಾದ್ರು ಬೀಚಿಗೆ ಹೋಗಿ
ಓ
ರಕ್ಷಿತಿ ಇದೆ, ವಾಟರಲ್ಲಿ ಏನಿರುತ್ತೆ ಗೊತ್ತಾ ಅಂತ, ಆ, ಏನಿರುತ್ತೆ ಅಂತ ಕೇಳಿದಕ್ಕೆ ಫಿಶಿಂದು ಕಕ್ಕ ಎಲ್ಲ ಇರುತ್ತೆ, ಅದನ್ನೇ ಕುಡ್ದ ನೀನು ಅಂತ.
ನೀನಾದ್ರೆ ಅಲ್ಲೇನವ.
ಬಾಕ ಬಾಕ, ಸೆಲ್ಫಿ ತಗೊಳನ್ ಬಾಯ್ ಮರ್ತ್ಗಿರ್ತು. ಅನನ್ಯ ಇಲ್ಲಿ, ಅನನ್ಯ
ಇಲ್ಲಿ ಮಗಳು.
ಹಾಯ್ ಅನನ್ಯ.
ಹಾಯ್ ಮಾಡು, ಹಾಯ್ ಇಲ್ಲಿ, ಹಾಯ್.
ಹಾಯ್.
ಹಾಯ್ ಎತ್ತೇನವ.
ಇಲ್ಲಿ ಇಲ್ಲಿ ಇಲ್ಲ ನಾನು.
ಬಾಯ್ ಎತ್ತೇನು.
ಅನನ್ಯ ಅಲ್ಲಿ ಹುಳ.
ಎಲ್ಲಿ?
ಇಲ್ಲಿ ಇಲ್ಲಿ.
Ananya, Ananya.
Welcome to night coming to house. Welcome. Thank you.
ಮಸ್ಕಿ ಸುತ್ತಲಕ್ಕೆ ಹೋಗ್ತೀನಿ ನೀನು.
Okay, bye bye.
ಆಯ್ತು, ನಿರ್ಮಂಡಳಿಗೆ ಹೋಗ್.
ಅಮ್ಮ ಬರ್ತಾರು ಆಯ್ತಾ?
ಯಾವಾಗ ಹೋಗ್ತೀಯ?
ಬೈಕ್ ಇಲ್ಲ, ಮನೆಗೆ ಹೋಗಿ ಹೋಗ್ತೀನಿ.
ಬಾ, ಉಂಡೋಗ್ ಬಾ. ಬಾ ಒಂಚೂರು ಮೊಸರನ್ನ ಒಂಚೂರು ಪಲಾವ್ ಹಾಕ್ತೀನಿ, ತಿನ್ ಬಾ.
ಆಮೇಲೆ ಬರ್ತೀನಿ.
ಬಾದಿಲ್ ಪಣೆ ಸ್ವಲ್ಪ ಊಟ ಮಾಡು.
ಹಾಯ್.
ಮಜ್ಜಿಗೆ ಮಾಡಕ್ಕಿಲ್ವ?
ಅದಕ್ಕೆ ಚೆನ್ನಾಗಿದ್ದೀರಾ?
ಈಗ ಬಂದ್ರಾ?
ಹಾ, ಬರ್ರಿ.
ಈಗ ಬಂದ್ರಾ?
ಹಾಯ್.
ನೋಡು, ಇಷ್ಟೊತ್ತಿಗೆ ಬಂದಿದ್ದ.
ಅಯ್ಯೋ ದೇವ್ರೇ, ಜಾತ್ರೆ ಎಲ್ಲ ಮುಗ್ದಿ ಅಂಗಡಿ ಆಟ ಸಾಮಾನು.
ಅಣ್ಣಯ್ಯ ನನಗೇನು ಕೊಡ್ಸಿಲ್ಲ ಅಂತ ಮನ್ಸ್ಕೋದ.
ಹ್ಞೂ,
ಅಂಗಡಿಯೆಲ್ಲ ಎತ್ತಿದ್ದಲೆ.
ಹಂಗೆಲ್ಲ ಕಟ್ಟಿ.
ನಾನೇನೋ ಮಾತಾಡಬೇಕು, ಡಿಸ್ಟರ್ಬ್ ಮಾಡಬಾರ್ದು. ಆ ಕಡೆ ಟೈಮ್ ಎಷ್ಟು ಈಗ?
ಅಲ್ಲೇ ನೋಡಿ, ಗಡಿಯಾರ ಇಲ್ಲ.
Friend
Hi. Hi. Welcome to eating
ಹಂಗೆಲ್ಲ ಅದು ಇಂಗ್ಲೀಷೆಲ್ಲ ಮಾತಾಡ್ಬೇಡ ಆಮೇಲೆ ಜಾಸ್ತಿ.
ಇಲ್ಲಿ ಎಲ್ಲ
ಫಸ್ಟ್ ಕನ್ನಡ ಮಾತಾಡೋದನ್ನ ಶುರು ಮಾಡ್ಬಿಡ್ತಾರೆ ಕಮೆಂಟ್ಸ್ ಎಲ್ಲ ಮೇಲೆ.
ಇವನಿಗೆ ಈ ಊಟ ಅವದೇ ಊಟ ಎಲ್ಲ ಮಾಡ್ಕೊಂಡು
ಫ್ರೆಂಡ್ಸ್ ಈಗ ಫ್ರೆಂಡ್ಸ್ ಈಗ ಟೈಮು ಎಂಟು ಗಂಟೆ ಆಗ್ತಾ ಫ್ರೆಂಡ್ಸ್ ಈಗ ಟೈಮ್ ಎಂಟು ಗಂಟೆ ಆಗ್ತಾ ಬಂತು. ಸೊ ಎಲ್ಲ ಬಂದು ಬಂದು ಹೋದರು, ಎಲ್ಲ ಊಟ ಮುಗಿಸ್ಕೊಂಡು. ಇವಾಗ ನಾನು ಕೂಡ ಊಟ ಮಾಡಬೇಕು. ನಾನು ತನು ಕೂತಿದ್ದೀವಿ ಊಟ ಮಾಡೋಕ್ಕೆ. ಮನಸ್ವಿನೂ ಕೂತಿದ್ದಾಳೆ. ಧ್ರುವಂದು ಊಟ ಆಯಿತಾ? ಊಟ ಮಾಡ ಧ್ರುವಂದು ಊಟ ಮಾಡಾಯಿತು.
ಊಟ ಮಾಡಾಯ್ತು.
ಇನ್ನು ನಾನು ಊಟ ಮಾಡಬೇಕು. ಸ್ವಲ್ಪ ನನ್ನ ಮಮ್ಮ ದೃಷ್ಟಿ ಗಿಷ್ಟಿ ಎಲ್ಲ ತೆಗೆದ್ರು ಈಗ ತಾನೇ. ಅದೆಲ್ಲ ತೆಗೆಸ್ಕೊಂಡು ಬಂದು ಕೂತಿದ್ದೀನಿ. ನಾನು ಏನೂ ರೆಡಿಯಾಗಿಲ್ಲ, ಏನಿಲ್ಲ. ಡ್ರೆಸ್ಸಲ್ಲಿ ಯಾವ ಡ್ರೆಸ್ಸಲ್ಲಿ ಬಂದೆ ಅದೇ ಡ್ರೆಸ್ಸಲ್ಲಿ ಇದ್ದೀನಿ. ಕಾಲು ನೋವು, ಸುಮ್ಮನೆ ಕಾಲು ನೋವಲ್ಲಿ ನಂಗೆ ಓಡಾಡೋಕ್ಕಾಗಲ್ಲ ಅಂತೇಳಿ ಸುಮ್ಮನೆ ಕೂತ್ಬಿಟ್ಟಿದ್ದೀನಿ. ಓಕೆ, ನನಗೆ ಈ ನಡುವೆ ಬಸ್ಸಲ್ಲಿ ಬರಬೇಕಂದ್ರೆ ಕಣ್ಣಲ್ಲಿ ನೀರು ಬರುತ್ತೆ, ಆ ರೀತಿ ಆಗುತ್ತೆ.
ಇವ್ರು ಬಾಟಲ್ ಬಿಟ್ಟೋಗ್ಬಿಟ್ರು.
ಏನು?
ಅದು ನಮ್ದು.
ಓಕೆ ಫ್ರೆಂಡ್ ಫ್ರೆಂಡ್ಸ್ ಈಗ ಶೂ ಫ್ರೆಂಡ್ಸ್ ಈಗ ಊಟ ಮಾಡಬೇಕು. ಊಟ ಮಾಡಿಬಿಟ್ಟು ಮ್ಯಾಚ್ ಬರ್ತಾಯಿದೆ, ಆರ್ ಸಿ ಬಿ ಮ್ಯಾಚ್ ನೋಡ್ತಾ ಇದ್ದೀವಿ.
ಲೋಟ ಪಾಯಸ.
ಧ್ರುವ ಒಂದ್ಸತಿ ಊಟ ಮಾಡಿದ್ದಾನೆ, ಆದ್ರೂ ಸೆಕೆಂಡ್ ರೌಂಡಿಗೋಸ್ಕರ ಬಂದು ಕೂತಿದ್ದಾನೆ.
ಕರೆಕ್ಟ್ ತೋರಿಸ್ಬಿಡಿ.
ಧ್ರುವ ಸೆಕೆಂಡ್ ರೌಂಡಿಗೋಸ್ಕರ ಬಂದು ಕೂತ್ಕೊಂಡಿದ್ದಾನೆ ಅಂತ. ಹೌದು ತಾನೇ?
ಇಲ್ಲ.
ಏಯ್, ಹಂಗೆ ಹಂಗೆಲ್ಲ ಏನಿಲ್ಲ.
ಹಂಗೆಲ್ಲ ಏನಿಲ್ಲ.
ಆಯ್ತು, ಹೌದು.
ಹೌದಾ? ಬಾ ಮತ್ತೆ. ಯಾವ ಐಟಮ್ ಇಷ್ಟ ಆಯ್ತಾ ಧ್ರುವ ಅಜ್ಜಿ ಮಾಡಿದ್ರಲ್ಲಿ, ನಿಮ್ಮ ಮಮ್ಮಿ ಮಾಡಿದ್ರಲ್ಲಿ?
ನನ್ ಬೋಂಡ.
ಬೋಂಡ ಇಷ್ಟ ಆಯ್ತಾ? ಮನಸ್ವಿ ಯಾವ್ದು ಇಷ್ಟ ಆಯ್ತು ಮನಸ್ವಿ?
ಮಾತ್ರ ಒಳ್ಳೆ ತಟ್ಟೆ, ನಮ್ಮಿಬ್ರಿಗೆ ಈ ತರ.
ನಾನು ಗ್ರೀನ್ ಗ್ರೀನ್ ಎವರ್ ಗ್ರೀನ್ ಅಂತ.
Green, oh green green bathroom clean.
Ever green ಅಂತ ನಾನು.
Green green bathroom.
ಸ್ವಲ್ಪ ಊಟ ಮಾಡಿದಂತೆ.
ನಂಗೆ
ಇಲ್ಲೇ ತಗೊಳ್ಳಿ ನಿಂದು.
ಗೊತ್ತು ನಂಗೆ. ನಿಂದು ಪಲಾವ್ ಇಷ್ಟ, ಮೊಸರು ಬಜ್ಜಿ ಇಷ್ಟ, ಟೊಮಾಟೊ
ಪೇಪರ್ ಪ್ಲೇಟ್ಗಳು ನೋಡಲ್ಲ ಹೆಂಗಿದೆ.
Different different.
ನಾನು.